ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ?
ನನ್ನ ಜೀವನವೇ ಅಸ್ತವ್ಯಸ್ತವಾಗಿ ಹೋಗ್ಬಿಟ್ಟಿದೆ. ನನ್ನ ಜಾತಕ ವಸಿ ನೋಡಿ.
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ತಮ್ಮಂತವರ ದಿವ್ಯ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ ಗುರುಗಳೇ.
ಏನಪ್ಪ ಇವತ್ತು ನಮ್ಮ ವ್ಲಾಗಿನ ವಿಶೇಷತೆ ಅಂತಂದರೆ, ಅದೇ ನಮ್ದು ಎದ್ರೆ ಬಿದ್ರೆ ಗಾಡಿ ರೆಡಿ ಮಾಡಿಸೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಅದು ಬಿಟ್ಟು ಎಲ್ಲೂ ಹೊರಗಡೆ ಹೋಗೋಕ್ಕೂ ಆಗ್ತಾಯಿಲ್ಲ. ಹಂಗಾಗಿ ಮತ್ತು ಫಸ್ಟು ಗಾಡಿ ರೆಡಿ ಮಾಡ್ಕೊಂಬಿಡ್ಬೇಕು, ಆಮೇಲೆ ಮಿಕ್ಕಿದ ಕೆಲಸ. ಸದ್ಯಕ್ಕೆ
ಹಾಯ್.
ಯಜಮಾನು ನಾನಿಬ್ರು ಬಾಡಿ ಬಿಲ್ಡ್ಗೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಬಂದ್ಬಿಟ್ಟಿದ್ದ. ಈಗ ಆಲ್ರೆಡಿ
ಬರೀ ಡೈಲಿ ಖರ್ಚು ಮಾಡ್ಕೊಂಡು ಹೋಗೋದೇ ಆಯ್ತು, ಏನು ಉಪಯೋಗ ಇಲ್ಲ ನಮ್ಮ ರೆಡ್ಡಿ ಅಣ್ಣ ಹತ್ರ.
ಹಾಂ ಏನು ಉಪಯೋಗ ರೆಡ್ಡಿ ಅಣ್ಣನ ಹತ್ರ, ರೆಡ್ಡಿ ಅಣ್ಣ ನಮ್ಮ ಯೂಟ್ಯೂಬರ ನೋಡೋಣ ಅಂತ ಹೇಳ್ಬೇಕು. ಇವಾಗ ಬಂದಿರೋದು ಗಾಡಿ ರೆಡಿ ಮಾಡ್ಸೋಕ್ಕೆ ಅಂತಲೇ ಬಂದಿದ್ದೀವಿ. ನಿನ್ನೆ ಯಾರೋ ಒಬ್ರು ಕೇಳಿದರು ಸೈಡ್ ಇಂಜಿನ್ ಬಗ್ಗೆ ಹೇಳಿ ಅಣ್ಣ ಅಂತ ಅಂದ್ಬಿಟ್ಟು. ನೋಡೋಣ ಇವತ್ತಲ್ಲೇ ಗಾಡಿ ಹತ್ರ ಹೋದ್ಮೇಲೆ ಸೈಡ್ ಇಂಜಿನ್ ಬಗ್ಗೆ ಹೇಳ್ತೀನಿ, ಯಾವ ಥರ ಏನು ಏನಕ್ಕೆ ಹಂಗೆ ಹಾಕ್ಸ್ತೀವಿ ಅನ್ನೋದನ್ನು. ಗೊತ್ತಿಲ್ಲ ಗೊತ್ತಿರೋರ್ಗೆ ಓಕೆ, ಗೊತ್ತಿಲ್ಲದಿರೋರು ತಿಳ್ಕೊಳ್ಳಿ ಏನಕ್ಕೆ ಆ ಥರ ಹಾಕ್ಸ್ತೀವಿ ಸೈಡ್ ಇಂಜಿನ್ ಅನ್ನೋದನ್ನು. ಎ ಸಿಗೆ ಸೈಡ್ ಇಂಜಿನು, ಡ್ರೈವ್ಗೆಲ್ಲ ಇರಲ್ಲ. ಅದನ್ನು ಹೋಯ್ತಾ ಗಾಡಿ ಹತ್ರ ಹೋದಾಗ ಹೇಳ್ತೀನಿ. ಈಗ ಹೇಳಿದ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ, ಅಲ್ಲೋಗಿ ಎಕ್ಸ್ಪ್ಲೈನ್ ಮಾಡಿದಾಗ, ತೋರಿಸ್ಕೊಂಡು ಎಕ್ಸ್ಪ್ಲೈನ್ ಮಾಡಿದಾಗ ಗೊತ್ತಾಗುತ್ತೆ. ಇವಾಗ ನಾವು ಬಾಡಿ ಬಿಲ್ಡ್ ಹತ್ರ ಆಲ್ರೆಡಿ ಹೋಗಿ ಒಂದು ವಿಸಿಟ್ ಹಾಕೊಂಡು ಬಂದು
What next program?
ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬೆಳಗ್ಗೆನೆ ಎದ್ದು ಒಂದು ಶಾರ್ಟ್ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ಕೊಂಡಿದ್ದೀನಿ. ಆಮೇಲೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ಯಾರು ಸಬ್ ಇಲ್ಲ ಅಥವಾ ಅದಕ್ಕೇನಂತಾರಪ್ಪ ಫಾಲೋವರ್ಸ್ ಆಗಿಲ್ಲವ, ಫಾಲೋವರ್ಸ್ ಆಗಿ ಇನ್ಸ್ಟಾಗ್ರಾಮ್ I D ಇಲ್ಲಿ ಹಾಕಿರ್ತೀನಿ ನೋಡಿ ನಂದು. ಇವಾಗ ಮೊನ್ನೆ ಊಟ ಮಾಡೋಕ್ಕೆ ಅಂತ ಹೋಗ್ತಿದ್ದೀವಿ. ಒಳ್ಳೆ ಉಪ್ಸಾರು ಮುದ್ದೆ, ಅದು ಎಲ್ಲಿ ಸಿಗುತ್ತೆ ಅನ್ನೋದನ್ನ ಹೇಳ್ತೀನಿ. ಈ ಕಡೆ ಬಂದವರು ತಿನ್ನಿ, ಸಖತ್ತಾಗಿರುತ್ತೆ ಉಪ್ಸಾರು. ಅಪ್ಪ ಉಪ್ಸಾರು ಮುದ್ದೆಗೆ ಹೋಗೋದು ಎಲ್ಲಿಗೆ ಹೋಗೋದು ಇವಾಗ?
ನಾವು ಅಲ್ಲಲ್ಲೇ ಉಪ್ಸಾರು ಮುಂದೆನೆ.
ಹಾಂ, ಉಪ್ಸಾರು ಮುದ್ದೆ ವಡೆ ಏನೇನು ಇರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಸೇಮ್ ಊರಿನ ಕಡೆ ಹೆಂಗೆ ಮಾಡ್ತಾರೋ ಹಳ್ಳಿ ಕಡೆ ಆ ಥರ ಮಾಡ್ತಾರೆ.
Budget friendly.
Budget friendly, taste ಸಖತ್ತಾಗಿರುತ್ತೆ.
ಹ್ಞೂ.
ಇದು ಬಂದು ನೈಸ್ ರೋಡು ಬ್ರಿಡ್ಜು ಇಲ್ಲಿ ಕಾಣುತ್ತೆ ನೋಡಿ. ಚಳ್ಳೆಘಟ್ಟನ ಕೊಮ್ಘಟ್ಟನ, ಚಳ್ಳೆಘಟ್ಟ ತಾನೇ ಯಜಮಾನ್ ಇದು?
ಕೊಮ್ಮಘಟ್ಟ.
ಕೊಮ್ಘಟ್ಟ ಕೊಮ್ಘಟ್ಟ. ಒಳ್ಳೆ ವೆದರ್ ಆಗ್ಬಿಟ್ಟಿದೆ ಇವಾಗ ನೋಡಿ. Nice road, nice road flyover ಮೇಲೆ ಹೋಗ್ತಾ ಇದೀವಿ. ಕೊಮ್ಘಟ್ಟ ರೋಡ್ ಇದು. ಒಳ್ಳೆ ವೆದರ್ ಇದೆ, ಮಳೆನೂ ಬರೋ ಥರ ಆಗಿತ್ತು, ಹಂಗಾಗಿ ಸಖತ್ತಾಗಿ ಕಾಣಿಸ್ತಾ ಇತ್ತು ವ್ಯೂ. ನೋಡಿ ಈ ಥರ ಇದೆ ವ್ಯೂ ಇಲ್ಲಿ. ಸದ್ಯಕ್ಕೆ ನಾವು ಹೋಗ್ತಾ ಇರೋದು ಊಟಕ್ಕೆ, ಬನ್ನಿ ಹೋಗೋಣ. ಇಲ್ಲಿ ಮಾಡೋದನ್ನ
ಹಾಂ, ಎಸ್ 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 ಎಸ್.
ಕೊಟ್ಟೆ ಕೊಟ್ಟೆ. ನೋಡಿ ಸ್ನೇಹಿತರೆ, ಇಲ್ಲಿ ತೋರಿಸಿದ್ನಲ್ಲ ಇದೇ ಹೋಟ್ಲು. ಈ ಹೋಟ್ಲು ಬಂದು ಶೇಷಾದ್ರಿಪುರಂ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಆಪೋಸಿಟ್ ಇರುವಂಥ ಹೋಟ್ಲು.
ಕೆಂಗೇರಿ ಶೇಷಾದ್ರಿಪುರಂ ಅಂದ್ರೆ ಶೇಷಾದ್ರಿಪುರಂ ಅನ್ಕೊಂತಾರೆ.
ಶೇಷಾದ್ರಿಪುರಂ ಅಲ್ಲ, ಅದ್ರ ಹೆಸರು ಬಂದು ಶೇಷಾದ್ರಿಪುರಂ ಸ್ವತಂತ್ರ ಹೋಟ್ಲ್ ಅಂದ್ಬಿಟ್ಟು ಇಲ್ಲಿದೆ ನೋಡಿ. ಶ್ರೀ ಬಸವೇಶ್ವರ ಟಿಫನ್ ಮನೆ ಊಟದ ಮೆಸ್ ಸಕ್ಕತ್ತಾಗಿದೆ. ಉಪ್ಸಾರು ಮುದ್ದೆ, ಉಪ್ಸಾರು ಮುದ್ದೆ ಎಲ್ಲ ಪ್ರತಿಯೊಂದೂ ಸೇಮ್ ಒಂದು ಊರ್ ಕಡೆ ಯಾವ ಥರ ಊಟ ಮಾಡ್ತೀರೋ ಆ ಥರ ಇರುತ್ತೆ. ತೋರ್ಸಿದ್ನಲ್ಲ ಸ್ನೇಹಿತರೆ, ಅದೇ ಹೋಟ್ಲು. ಊಟ ಮಾಡೋಕ್ ಮುಂಚೆ ಊಟ ಮಾಡ್ಕೊಂಬಿಟ್ವಿ. ಹೊರಟ ಇದು ಹೋಗಿದ್ದು ಕಾರಣನೇ ಮರ್ತೋಗ್ಬಿಟ್ಟಿದ್ವಿ ಅಂತ, ಹೊರಟೆ ಹೋದೇನು ಮರೆತೇ ಹೋದೇನೋ ಹೊರಟ ಕಾರಣ ಅಂತ
ಮರೆತೇ ಹೋದೆನು ಹೊರಟ ಕಾರಣ ನಿನ್ನಯ ಮಿಂಚಿನ.
ಹೋಗ್ಬಿಟ್ಟು ಊಟ ಗೀಟ ಆದ್ಮೇಲೆ ನೆನಪಾಯ್ತು ನನಗೆ ವಿಡಿಯೋ ತೋರಿಸ್ಬೇಕಲ್ಲ ಅಂತ. ಬಂದಿದ್ವಲ್ಲ ಅದೇ ಜಾಗ ಹೋಟ್ಲು. ಹಾಂ ಬನ್ನಿ ಸ್ನೇಹಿತರೆ, ಹೋಗಿ ಬಾಡಿ ಬಿಲ್ಡ್ ಹತ್ರ ಹೋಗೋಣ. ನಮ್ಮ ಅಣ್ಣ ಸಿಗ್ತಾ ನಾವು ವಿಡಿಯೋ ಮಾಡ್ತೀವಿ ಅಂದ್ರೆ ಸಾಕು ತಲೆ ಬಾಚ್ಕೊಳೋದು.
ಹಾ, ಮಾಡಿದಿರ ಮನುಷ್ಯರು.
ಏ ಇರಪ್ಪ, ಹೋಗ್ಲಿ, ತಲೆ ಕೂದಲೆಲ್ಲ ಬೆಳ್ಳಗ ಮುದ್ಕ ಕಂಡಂಗೆ ಕಾಣ್ತಾ ಇದೀನಿ. ಹೆಲ್ಮೆಟ್ ಹಾಕಿ.
ಮುತ್ಕ ಮುತ್ಕೋ ತರನೇ ಕಾಣಿಸೋದು. ಏನು ಹೆಂಗ ಹಾಕ್ತೀರಾ ನಮ್ಮಂಗೆ ಹೆಂಗ?
ನಮ್ಮ ಅಣ್ಣಯ್ಯ ಸಿಕ್ಕಿದ್ರು. ವಯಸ್ಸಾಗಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ನರೆ ಕೂದಲು ಆ ಕಡೆ ತಿರ್ಗಣಿ ನೋಡಿ, ನರೆ ಕೂದಲೆಲ್ಲ ಹೆಂಗ್ ಬಂದಿದೆ. ನಮ್ಮ ಮೋಹನಣ್ಣ ಬಂದಾರೆ.
ಹ್ಮ್
ನಮ್ಮ ವಯಸ್ಸಾಗದ್ ಬಿಡಪ್ಪ.
ಮೋಹನಣ್ಣಗೆ ವಯಸ್ಸಾಗೈತೆ ಅಂತ ಗೊತ್ತಾಯ್ತೈತೆ. ನಮ್ಮ ಅಣ್ಣಯ್ಯ ವಯಸ್ಸಾಗಿಲ್ಲ ಅನ್ನೋ ತರ ಆಕ್ಟ್ ಮಾಡ್ಕೊಂತಾರದು, ಕಲರ್ ಕಲರ್ಗಳೆಲ್ಲ ಹಾಕ್ಸ್ಕೊಂಡು. ಬಾಡಿ ಬಿಲ್ಡ್ಗೆ ಅವರು ಗಾಡಿ ರೆಡಿ ಮಾಡ್ಸಕ್ಕೆ ಅಂತ ಬಂದಾರೆ. ಬಾಣಯ್ಯ ಯಾವಾಗ ಡೆಲಿವರಿ?
ಡೆಲಿವರಿ ಆಗತ್ತೆ ಇನ್ನೊಂದು ತಿಂಗಳು.
ಒಂದು ತಿಂಗಳು.
ಹಾ.
ಈಗ ನೋಡಿ ಸ್ನೇಹಿತರೆ, ಸೈಡ್ ಇಂಜಿನ್ ಬಗ್ಗೆ ಹೇಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಜಾಗ ಇಲ್ಲಿ ಮಾಡ್ತಾ ಇರೋದು ಬಂದು ಸೈಡ್ ಇಂಜಿನ್ ಕೂತ್ಕೊಳ್ಳುತ್ತೆ. ಒಂದು ಬೊಲೆರೋ ಇಂಜಿನು, ಬೊಲೆರೋ ಇಂಜಿನ್ ಇಲ್ಲಿ ಕುಣಿಸಿ ಎ ಸಿ ಯೂನಿಟ್ ಮೇಲ್ಗಡೆ ಇರುತ್ತೆ ಎ ಸಿದು. ಅಲ್ಲಿಂದ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಂಜಿನು ಮೈನ್ಗೆ ಇಲ್ಲಿಂದ ವೈರಿಂಗು ಕಲೆಕ್ಷನ್ ಎಲ್ಲ ಫ್ರಂಟ್ಗೆ ಹೋಗುತ್ತೆ. ಎ ಸಿ ಪೈಪೆಲ್ಲ ಇಲ್ಲಿಗೆ ಬರುತ್ತೆ. ಇಲ್ಲಿ ಇಂಜಿನ್ ಸ್ಟಾರ್ಟ್ ಮಾಡಿಕೊಂಡ್ರೆ ನಮ್ದೇನು ಮೈನ್ ಇಂಜಿನ್ ಆಫ್ ಇದ್ರೂ ನಡೀತದೆ. ಸೈಡ್ ಇಂಜಿನ್ ಸ್ಟಾರ್ಟ್ ಇದ್ದರೆ ಡೈರೆಕ್ಟಾಗಿ ಎ ಸಿ ಹಾಕೊಬೋದು. ಇದೇನಕ್ಕಪ್ಪ ನಾವು ಈ ಥರ ಎ ಸಿ ಸೈಡ್ ಇಂಜಿನ್ ಹಾಕ್ಸ್ತೀವಿ ಅಂತಂದರೆ, ಮೈನ್ ಇಂಜಿನಲ್ಲಿ ಸಪೋರ್ಟ್ ತಗೊಂಡಿಲ್ಲ ಅಂತಂದರೆ, ಯಾಕೆಂದರೆ ಇದು ನಾನ್ ಎ ಸಿ ಗಾಡಿ ಇರುತ್ತೆ, ಎ ಸಿ ಆಲ್ಟ್ರೇಷನ್ ಮಾಡಿಸ್ತೀವಿ. ಹಂಗಾಗಿ ಇದನ್ನು ಸೈಡ್ ಇಂಜಿನ್ ಮಾಡಿಸೋದ್ರಿಂದ ಫ್ರಂಟು ಮೈನ್ ಇಂಜಿನ್ ಇರುತ್ತಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇರಲ್ಲ. ಇದು ಮಾ ಒನ್ಲಿ ಗಾಡಿ ಓಡಿಸೋದಕ್ಕಷ್ಟೇ, ಗಾಡಿ ರನ್ ಆಗೋದಕ್ಕೆ ಮಾತ್ರ ಮೇನ್ ಇಂಜಿನು ಇಲ್ಲಿರುತ್ತೆ. ಇದಾದಮೇಲೆ ಸೈಡ್ ಇಂಜಿನ್ ಬಂದು ಎ ಸಿಗೋಸ್ಕರ ಸ್ವಿಚ್ಚು ಕೀ ಎಲ್ಲ ತಗೊಂಬಂದು ಇಲ್ಲೇ ಫ್ರಂಟಲ್ಲೇ ಕೊಡ್ತಾರೆ. ಅದನ್ನು ನಾವು ಮಾಮೂಲಿ ಗಾಡಿ ಸ್ಟಾರ್ಟ್ ಮಾಡ್ತೀವಲ್ಲ, ಆ ಥರ ಗಾಡಿ ಒಂದು ಸ್ಟಾರ್ಟ್ ಮಾಡಿಕೊಂಡು ಇದನ್ನು ಮಾಡೋದು. ಗಾಡಿ ಸ್ಟಾರ್ಟ್ ಮಾಡಿಕೊಂಡ್ರೆ, ಇಂಜಿನ್ ಸ್ಟಾರ್ಟ್ ಮಾಡಿಕೊಂಡ್ರೆ ಸೈಡ್ ಇಂಜಿನು ಆಟೋಮೆಟಿಕ್ಕಾಗಿ ಎ ಸಿ ರನ್ ಆಗುತ್ತೆ. ಅದರಲ್ಲಿ ನಾವು ಯಾವುದೇ ಥರದ್ದು front engine main engine on ಮಾಡಬೇಕು ಅಂತೆಲ್ಲ ಏನಿಲ್ಲ. ಗಾಡಿಗೂ ಸೈಡ್ ಇಂಜಿನ್ಗೂ ಸಂಬಂಧನೇ ಇರಲ್ಲ. ಅದಕ್ಕೆ ಒಂದು ಬ್ಯಾಟ್ರಿ ಸಪೋರ್ಟ್ ಕೊಟ್ಟು, ಡಬಲ್ ಬ್ಯಾಟ್ರಿಲಿ ಅದಕ್ಕೊಂದು ಬ್ಯಾಟ್ರಿ ಸಪೋರ್ಟ್ ಕೊಟ್ಟು ಗಾಡಿ ಸ್ಟಾರ್ಟ್ ಮಾಡೋ ಥರ ಮಾಡ್ಕೊಳ್ಳೋದು. ಇಲ್ಲ ಅದೇ ಬ್ಯಾಟ್ರಿಗೆ ಸಪೋರ್ಟ್ ಕೊಟ್ಬಿಟ್ಟು ಮಾಡ್ಕೋತಾರೆ. ಅದಾಗಿದ್ದೆ ನೆಕ್ಸ್ಟು ಪೈಪಿಂಗು, ಮೇಲ್ಗಡೆ ಎ ಸಿ ಇದೆಯಲ್ಲ, ಎ ಸಿ ಪೈಪಿಂಗ್ ಎಲ್ಲ ಡೈರೆಕ್ಟ್ ಅಲ್ಲೇ ಬರುತ್ತೆ. ಮೈನ್ ಇಂಜಿನ್ ಗಾಡಿಗಳಿಗೆಲ್ಲ ಡೈರೆಕ್ಟಾಗಿ ಇಲ್ಲೇ ಬರುತ್ತೆ ಕಂಪ್ರೆಸರು. ಎ ಸಿ ಕಂಪ್ರೆಸರ್ ಎಲ್ಲ ಫ್ರಂಟಲ್ಲೇ ಬಂದಿರುತ್ತೆ. ಇದಕ್ಕೆ ಎ ಸಿ ಕಂಪ್ರೆಸರ್ ಎಲ್ಲ ಫ್ರಂಟು ಮೈನ್ ಇಂಜಿನ್ಗೆ ಕೊಡ್ಬೋದು. ಮೇನ್ ಇಂಜಿನ್ ಕೊಟ್ಟರು ಮಾಡಿಸ್ಬೋದು. ಯಾಕೆಂದರೆ ಘಾಟಲ್ಲಿ ಮತ್ತು ಹೈವೇಗಳಲ್ಲಿ ಗಾಡಿ ಪಿಕಪ್ ತಗೊಳಲ್ಲ, ಮೈಲೇಜ್ ಡ್ರಾಪ್ ಆಗೋದು, ಈ ಥರ ಎಲ್ಲ ಸಮಸ್ಯೆ ಇರುತ್ತೆ. ಹಂಗಾಗಿ ಏನು ಮಾಡ್ತಾರೆ, ಸೈಡ್ ಇಂಜಿನ್ ಅಂತ ಒಂದು ಮಾಡ್ತಾರೆ. ಇವಾಗ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಇರೋದೆಲ್ಲ ಸೈಡ್ ಇಂಜಿನಲ್ಲೇ ಜಾಸ್ತಿ ಇರೋದು. ಮೈನ್ ಇಂಜಿನು ಡ್ರೈವ್ ಇಂಜಿನ್ಗೆ ಬಂದಾಗ ಇಂಜಿನ್ ಡ್ರೈವಲ್ಲಿ ಈಗ ಸ್ವಲ್ಪ ಗಾಡಿಗಳಿದ್ದಾವೆ. ಇವಾಗ ಬರ್ತಾರೋ ಹೊಸ ಗಾಡಿಗಳಿಗೆಲ್ಲ ಇಂಜಿನ್ ಡ್ರೈವೇನೆ. ಚಿಕ್ಕ ಗಾಡಿಗಳಿಗೂ ಕೆಲವೊಂದು ಗಾಡಿಗಳಿಗೆ ತರ್ಟಿ ತ್ರೀ ತರ್ಟಿ ತ್ರೀ ಸೀಟ್ರುಗಳಿಗೆಲ್ಲ ಸೈಡ್ ಇಂಜಿನೇ ಇರುತ್ತೆ. ಕೆಲವೊಂದು ಗಾಡಿಗೆ ಮಾತ್ರ ಮೇನ್ ಇಂಜಿನ್ ಇರುತ್ತೆ. ಇಷ್ಟೇ ಸೈಡ್ ಇಂಜಿನ್ದು ವ್ಯತ್ಯಾಸ. ಸೈಡ್ ಇಂಜಿನ್ಗೂ ಇಂಜಿನ್ ಡ್ರೈವ್ಗೂ ವ್ಯತ್ಯಾಸ ಇಷ್ಟೇ. ಆ ಇಂಜಿನ್ಗೂ ಈ ಇಂಜಿನ್ಗೂ ಯಾವುದೇ ಥರ ಸಂಬಂಧ ಇರಲ್ಲ. ಎ ಸಿಗೋಸ್ಕರ ನಾವು ಸೈಡ್ ಇಂಜಿನು ಮಾಡ್ತೀವಿ. ನಮ್ದು ಈಗ ಇನ್ನೊಂದು ಗಾಡಿ ಇರೋದನ್ನು ಬಂದು ಎರಡು ಇಂಜಿನೇ, ಅದು ಸೈಡ್ ಇಂಜಿನ್ ಗಾಡಿನೇ. ಸೈಡ್ ಇಂಜಿನ್ ಬಂದು ಎ ಸಿಗೆ ಯಾವ್ದು ಗಾಡಿಲೂ, ಬಟ್ ಎ ಸಿ ಒಳ್ಳೆ ಕೂಲಿಂಗ್ ಬರುತ್ತೆ, ಚಿಲ್ಲಾಗಿರುತ್ತೆ. ಇವಾಗ ಎ ಸಿ ಆಲ್ ಟ್ರ್ಯಾಕ್ ಮಾಡ್ತಾವ್ರೆ, ಬನ್ನಿ ಅದು ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದು ಸೈಡ್ ಇಂಜಿನ್ಗೆ ಸಂಬಂಧಪಟ್ಟಿದ್ದೆ. ಎ ಸಿದೆಲ್ಲ ಇದರಲ್ಲೇ ಬರುತ್ತೆ. ಇಲ್ಲಿ ಇವಾಗ ಏನು ಇಷ್ಟು ಗ್ಯಾಪಲ್ಲಿ ಇವೆಲ್ಲ ಏನಿಲ್ಲ, ಈ ಸೆಂಟ್ರಲ್ ಅಷ್ಟೇ ಎ ಸಿ ಇರುತ್ತೆ. ನೋಡಿ ಇವಾಗ ಕಾಣ್ತಾರ ಪೂರ್ತಿ ಈ ಥರ ಇರೋದಕ್ಕೆ ಈ ಥರ ಮಾಡ್ತಾರೆ. ಶೀಟ್ ಇಲ್ಲಿದ್ದಾವೆ, ರೆಡಿ ಇದೆ. ಹಿಂಗೆ ಮಾಡ್ತಾರೆ ಇವರೇ, ನಮ್ಮ Irfan by. A C interior ಎಲ್ಲ ಇವರೇ ಮಾಡೋದು ಈ ಬಾಡಿ ಬಿಲ್ಡಲ್ಲಿ. ನೋಡೋಣ, ಮಸ್ತಾಗಿ ಮಾಡ್ಸೋಣ ಅಂತ ಪ್ಲಾನ್ ಇದೆ ಈ ಗಾಡಿಗೆ. ಒಳ್ಳೆ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ತಗೊಬಂದು ಹಾಕಿ, ಚೆನ್ನಾಗಿರೋ ಲೈಟಿಂಗ್ಸ್ ಎಲ್ಲ ತಗೊಬಂದು ಹಾಕಿ ಏನಾದರೂ ಮಾಡಿ ಒಳ್ಳೆ ಸಖತ್ತಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಈ ಗಾಡಿನ. ನೋಡೋಣ ಯಾವ ಥರ ಬರುತ್ತೆ, ಹೆಂಗೆ ಹೆಂಗೆ ಮಾಡ್ತೀವಿ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ರೆಡಿ ಆಯ್ತಾ ಆಯ್ತಾ ತೋರಿಸ್ತೀನಿ ಯಾವ ಥರ ಬರುತ್ತೆ ಅನ್ನೋದನ್ನು. ಕಂಪ್ಲೀಟ್ ರೆಡಿ ಆದಮೇಲೆ ಒಂದು ವಿಡಿಯೋ ಮಾಡೋಣ ನಿಮಗೋಸ್ಕರ. ನೋಡಿ ಸ್ನೇಹಿತರೆ, ಇವಾಗ ಸೈಡ್ ಇಂಜಿನ್ ಇಲ್ಲಿ ಪರ್ಫೆಕ್ಟಾಗಿ ಫಿಟ್ ಆಗಿದೆ. ಇಲ್ಲಿ ಕುತ್ಕೊಂಡಿದೆ ಸೈಡ್ ಇಂಜಿನು. ಇದನ್ನೆಲ್ಲ ಇವಾಗ ರೆಡಿ ಮಾಡ್ತಾರೆ. ಅದನ್ನು ಅಲ್ಲಿಂದ ಕಲೆಕ್ಷನ್ ಸಮೇತ ಹೆಂಗೆ ತೆಗಿಬೇಕಂತ ತಗೊಂಡು ಮಾಡ್ತಾರೆ. ಮೇಲ್ಗಡೆ ಒಂದು ಸೈಡ್ ಆಲ್ ಟ್ರ್ಯಾಕ್ ಎಲ್ಲ ಆಗಿದೆ, ಇನ್ನು ಆಗಬೇಕು, ನೋಡೋಣ.
ಫೈನಲಿ ಇವಾಗ ಬಾಡಿ ಬಿಲ್ಡಿಂದ ಹೊರಟು ಎಲ್ಲ ಮುಗಿಸ್ಕೊಂಡು ಸದ್ಯಕ್ಕೆ ಇವತ್ತು ಆಲ್ಟ್ರ್ ಹಾಕೋದು ಮಾತ್ರ ಇಷ್ಟ ಆಗಿತ್ತು ಕೆಲಸ, ನೋಡಿದ್ರಲ್ಲ ಅಷ್ಟು. ನೆಕ್ಸ್ಟು ಏನೇನು ಆಗುತ್ತೆ ಅನ್ನೋದನ್ನು ಮುಂದೆ ಹೋಗ್ತಾ ತೋರಿಸ್ತಾ ಇರ್ತೀನಿ. ಇನ್ನೊಂದು ಸ್ವಲ್ಪ ಫೈನಲ್ ಬರೋವರೆಗೂ ಬೇಡ ಅಂತ. ಓಕೆ ಸ್ನೇಹಿತರೆ, ಮಳೆ ಬೇರೆ ಶುರು ಆಗೋಡಿದೆ. ಮಳೆ ನಮ್ಮ ರಂಗಾಯಣ ರಘು ಹೇಳ್ತಾರಲ್ಲ ಆ ಥರ
ಸರ್ ಕಳಿಸಿ ನೋಡಿ ಡ್ರೈವರ್ ಫೋನ್ ಮಾಡಿ ಮಾಡಿ ಡ್ರೈವರ್ ಮಾಡಿ ಇದೆಲ್ಲ ಇಲ್ಲ ನಾನು ಕಳಿಸಿ ಕಳಿಸ್ಕೊಡ್ತೀನಿ.
ಬಟ್ಲು ಮನೆನೇನೋ ಇದು ಅಂತ ಹಂಗೆ ಹಂಗಾಗಿದೆ ಇಲ್ಲೆಲ್ಲ ಇವಾಗ ವ್ಯವಸ್ಥೆ.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.